ನಮಸ್ಕಾರಗಳು ಬಸ್ಸು, ಎಲ್ರಿಗೂ welcome back to my YouTube channel ಅಂತ ಹೇಳ್ತಾ, ಇವಾಗ ಟಾಟಾ IPL ನಲ್ಲಿ ಪಾಯಿಂಟ್ಸ್ ಟೇಬಲ್ ನೋಡ್ತಾ ಇದ್ದೆ. 1, 2, 3, 4 ಸ್ಲಾಟ್ ಅಂತೂ ಫಿಕ್ಸ್ ಹಾಕೊಂಡಿದ್ದೆ. ಯಾಕಪ್ಪ ಅಂತ ಹೇಳಿದ್ರೆ ಫಸ್ಟ್ ಸ್ಲಾಟ್ ಅಲ್ಲಿ ಇವಾಗ ನಮ್ಮ RCB ಇತ್ತು. ಇವಾಗ MI ಅಂದ್ರೆ ಮುಂಬೈ ಇಂಡಿಯನ್ಸ್ ನಿನ್ನೆ ಮ್ಯಾಚ್ ವಿನ್ ಹಾಕೊಂಡು ಟಾಪ್ ಅಲ್ಲಿ ಇದೆ. ಸೆಕೆಂಡ್ RCB, ಅದೇ ರೀತಿ ಮೂರನೇದಾಗಿ ಪಂಜಾಬ್, ನಾಲ್ಕನೇದಾಗಿ ಡೆಲ್ಲಿ, ಐದನೇದಾಗಿ GT ಏನೋ ಇದೆ. ಇದೊಂಥರ ಈ ಫಿಫ್ತ್ ಸ್ಲಾಟ್ ಅಲ್ಲಿ ನನ್ನ ಪ್ರಕಾರ ಟಾಪ್ 4 ಬರುತ್ತೆ ಅಂತ 100% ಅನಿಸ್ತಾ ಇದೆ. ಆದ್ರೆ ಇವಾಗ ಏನೇನು ಯಾವ್ಯಾವ ಟೀಮ್ಸ್ಗಳಿಗೆ ಯಾವ್ಯಾವಾಗ ಇದು ಯಾರ್ಯಾರ ಜೊತೆ ಮ್ಯಾಚ್ ಇದೆ ಅನ್ನೋದನ್ನ ನಾನು ನಿಮ್ಗೆ ಈ ವಿಡಿಯೋ ಸಂಪೂರ್ಣ ತಿಳಿಸ್ಕೊಡ್ತೇನೆ. ಮತ್ತು ಮೊದಲಾಗಿ ಚಾನಲ್ ವಿಸಿಟ್ ಮಾಡ್ಕೊಂಡು ಹೊಸಬ್ರೆ ಬೇಗನೆ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮಾಡುವಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಇಷ್ಟೇ ನಿನ್ನೆ ಮ್ಯಾಚ್ ಸೋತಂತ ರಾಜಸ್ಥಾನ್ ರಾಯಲ್ಸ್ ಎಷ್ಟು ಮ್ಯಾಚ್ಗಳಿವೆ ಅಂತ ಕೇಳಿದೆ. ಇನ್ನು ವಾಂಖೇಡೆ ಎಲ್ಲ ಸಾರಿ ಮುಂಬೈ ಇಂಡಿಯನ್ಸ್ ಜೊತೆ ಒಂದು ಮ್ಯಾಚ್ ಆಯಿತು. ಅದೇ ರೀತಿ ಇವಾಗ ನೆಕ್ಸ್ಟ್ ಇದೆ ಅವ್ರಿಗೆ ಈಸಿಯಾಗಿ ನನ್ನ ಪ್ರಕಾರ ಕೋಲ್ಕತ್ತಾ ನೈಟ್ ರೈಡರ್ಸ್ ಜೊತೆಗೆ ಇರುವಂತ ಮ್ಯಾಚ್ ನ ಏನು ಸೋಲತ್ತು ವಿನ್ ಆಗುತ್ತೋ ಡೌಟ್. ಕೊನೆಯದಾಗಿ ರಾಜಸ್ಥಾನ್ಗೆ ಇವಾಗ ಮೇ 4ಕ್ಕೆ ಇದೆ ಕೋಲ್ಕತ್ತಾ ಜೊತೆ, ಅದು ಕೂಡ ಈಡನ್ ಗಾರ್ಡನ್ಸ್ ಅಲ್ಲಿ. ನೆಕ್ಸ್ಟ್ ರಾಜಸ್ಥಾನ್ ರಾಯಲ್ಸ್ ಮೇ 12ಕ್ಕೆ CSK ಜೊತೆ, ಅದು ಕೂಡ ಎಂ ಚಿದಂಬರಂ ಸ್ಟೇಡಿಯಂ ಅಲ್ಲಿ. ನೆಕ್ಸ್ಟ್ ಪಂಜಾಬ್ ಜೊತೆ ಇದೆ ಮೇ 16ಕ್ಕೆ, ಅದು ಕೂಡ ಜೈಪುರದಲ್ಲಿ ಆಗ್ತದೆ, ಇವರ ಹೋಮ್ ಗ್ರೌಂಡ್ ಅಲ್ಲಿ ಅಂತ ಅನ್ನಿಸ್ತಾ ಇದೆ ರಾಜಸ್ಥಾನ್ ರಾಯಲ್ಸ್ಗೆ. ಇರುವಂತ 3ಕ್ಕೆ 3 ವಿನ್ ಆದ್ರೂ ನನ್ನ ಪ್ರಕಾರ ಇವರು ಕ್ವಾಲಿಫೈ ಆಗೋದು ಸಿಕ್ಕಾಪಟ್ಟೆ ಕಷ್ಟ. ಯಾಕಪ್ಪ ಅಂತ ಹೇಳಿದ್ರೆ ಇವಾಗ ಎಲಿಮಿನೇಟ್ ಆಗಿರೋ ತರವೇ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಅದೇ ರೀತಿ ನೆಕ್ಸ್ಟ್ ಅಲ್ಲಿ ಸನ್ರೈಸರ್ಸ್ ಹೈದರಾಬಾದ್ ತೆಗೆದುಕೊಂಡು ಇವತ್ತಿದೆ ಅವರಿಗೆ ಗುಜರಾತ್ ಟೈಟನ್ಸ್ ಜೊತೆಗೆ ಮೇ 2ಕ್ಕೆ, ಅದು ನರೇಂದ್ರ ಮೋದಿ ಸ್ಟೇಡಿಯಂ ಅಲ್ಲಿ. ನೆಕ್ಸ್ಟ್ ಮೇ 5ಕ್ಕಿದೆ ಡೆಲ್ಲಿ ಕ್ಯಾಪಿಟಲ್ಸ್ ಜೊತೆಗೆ ಅವ್ರಿಗೆ ರಾಜೀವ್ ಗಾಂಧಿ ಇಂಟರ್ನ್ಯಾಷನಲ್ ಸ್ಟೇಡಿಯಂ ಅಲ್ಲಿ, ಅಂದ್ರೆ ಹೋಮ್ ಗ್ರೌಂಡ್ ಅಲ್ಲಿ. ಮೇ 10ಕ್ಕಿದೆ ಇವ್ರಿಗೆ ರಾಜೀವ್ ಗಾಂಧಿ ಇಂಟರ್ನ್ಯಾಷನಲ್ ಸ್ಟೇಡಿಯಂ ಅಲ್ಲಿ. ಮತ್ತೆ ನೆಕ್ಸ್ಟ್ ಇದೆ ಮೇ 13ಕ್ಕೆ ನಮ್ಮ RCB ಜೊತೆಗೆ, ಅದು ಕೂಡ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ. ಮೇ 18ಕ್ಕೆ ಇದೆ ಇವ್ರಿಗೆ ಎಕ್ನಾ ಸ್ಟೇಡಿಯಂ ಅಲ್ಲಿ ಸನ್ರೈಸರ್ಸ್ ಹೈದರಾಬಾದ್. ಇದೊಂಥರ ಇವ್ರಿಗೆಲ್ಲ ಇರುವಂತ ಕಾಂಪಿಟೇಟಿವ್ ಟೀಮ್ಸ್ ಗಳ ಮೇಲೆ ಇದು. ಇವರು ನನ್ನ ಪ್ರಕಾರ ಕ್ವಾಲಿಫೈ ಸಿಕ್ಕಾಪಟ್ಟೆ ಕಷ್ಟ ಇದೆ. ಮೊದಲೇದಾಗಿ ಇವತ್ತು GT ಜೊತೆ ಹೊಡೆದ್ರೆ ಮಾತ್ರ ಅವ್ರಿಗೆ ಕ್ವಾಲಿಫಿಕೇಶನ್ ಆಗುತ್ತೆ. ಇವತ್ತು 5 ಮ್ಯಾಚ್ ಇರೋದ್ರಿಂದ ಇವರಿಗೆ ಸ್ವಲ್ಪ ಅಡ್ವಾಂಟೇಜ್ ಇದೆ. ಅದೇ ರೀತಿಯಾಗಿ ಎಲಿಮಿನೇಟ್ ಆಗಿರುವಂತ CSK ತೆಗೆದುಕೊಂಡ್ರೆ RCB ಜೊತೆ ಮೇ 3ಕ್ಕಿದೆ, ಅಂದ್ರೆ ನಾಳೆಗಿದೆ. ಮೇ 7ಕ್ಕೆ ಕೋಲ್ಕತ್ತಾ ನೈಟ್ ರೈಡರ್ಸ್ ಜೊತೆಗಿದೆ, ಅದು ಕೂಡ ಈಡನ್ ಗಾರ್ಡನ್ಸ್ ಅಲ್ಲಿ. ಮೇ 12ಕ್ಕೆ ಇದೆ ಎಂ ಚಿದಂಬರಂ ಸ್ಟೇಡಿಯಂ ಅಲ್ಲಿ ಜೈಪುರ್ ಜೊತೆಗೆ, ಜೈಪುರ್ ಅಲ್ಲ ರಾಜಸ್ಥಾನ್ ಜೊತೆಗೆ. ಮೇ 18ಕ್ಕಿದೆ ಇವ್ರಿಗೆ GT ಜೊತೆ ನರೇಂದ್ರ ಮೋದಿ ಸ್ಟೇಡಿಯಂ ಅಲ್ಲಿ ಆಗ್ತಿದೆ ಅಂತಾನೆ ಹೇಳ್ಬೋದಾಗಿದೆ. ನೆಕ್ಸ್ಟ್ ಲಕ್ನೋ ಸೂಪರ್ ಜೈಂಟ್ಸ್ ನೋಡ್ತಾ ಇದ್ರೆ ಮೇ 4ಕ್ಕೆ ಪಂಜಾಬ್ ಕಿಂಗ್ಸ್ ಜೊತೆ ಇದೆ, ಅದು ಕೂಡ ಧರ್ಮಶಾಲಾದಲ್ಲಿ. ಮೇ 9ಕ್ಕೆ RCB ಜೊತೆ ಇದೆ ಎಕ್ನಾ ಸ್ಟೇಡಿಯಂ ಅಲ್ಲಿ. ಮೇ 14ಕ್ಕೆ GT ಜೊತೆ ಇದೆ ನರೇಂದ್ರ ಮೋದಿ ಸ್ಟೇಡಿಯಂ ಅಲ್ಲಿ. ಮೇ 18ಕ್ಕೆ ಇದೆ ಸನ್ರೈಸರ್ಸ್ ಹೈದರಾಬಾದ್ ಜೊತೆಗೆ ಎಕ್ನಾ ಸ್ಟೇಡಿಯಂ ಅಲ್ಲಿ ಅಂತಾನೆ ಹೇಳ್ಬೋದಾಗಿದೆ. ಲಕ್ನೋ ಸೂಪರ್ ಜೈಂಟ್ಸ್ ಇರುವಂತ ಎಲ್ಲ ಮ್ಯಾಚಸ್ಗಳು ಒಂಥರ ಟಫ್ ಟು ಟಫ್, ಸಿಕ್ಕಾಪಟ್ಟೆ ಫೈಟ್ ಇದೆ. ಅದೇ ರೀತಿ KKRಗೆ ಮೊದಲ ಮೇ 4ಕ್ಕೆ ರಾಜಸ್ಥಾನ್ ರಾಯಲ್ಸ್ ಜೊತೆ ಇದೆ ಈಡನ್ ಗಾರ್ಡನ್ಸ್ ಅಲ್ಲಿ. ಮೇ 7ಕ್ಕೆ ಇವ್ರಿಗೆ CSK ಜೊತೆಗೆ ಈಡನ್ ಗಾರ್ಡನ್ಸ್ ಅಲ್ಲಿ ಇದೆ. ಮೇ 10ಕ್ಕೆ ಇವ್ರಿಗೆ ರಾಜೀವ್ ಗಾಂಧಿ ಇಂಟರ್ನ್ಯಾಷನಲ್ ಸ್ಟೇಡಿಯಂ ಅಲ್ಲಿ ಹೈದರಾಬಾದ್ ಜೊತೆ ಇದೆ. ಮೇ 17ಕ್ಕೆ ಇವ್ರಿಗೆ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ನಮ್ಮ RCB ಜೊತೆ ಇದೆ ಅಂತಾನೆ ಹೇಳ್ಬೋದಾಗಿದೆ. ನೆಕ್ಸ್ಟ್ ಡೆಲ್ಲಿ ತೆಗೆದುಕೊಂಡು ಸಿಕ್ಕಾಪಟ್ಟೆ ಟಫ್ ಇರುವಂತ ಟೀಮ್ಸ್ ಗಳ ಜೊತೆ ಇದೆ ಇವ್ರದ್ದು.
ಮೊದಲನೇದಾಗಿ ಸನ್ರೈಸರ್ಸ್ ಹೈದರಾಬಾದ್ ಜೊತೆಗೆ ಮೇ 5ಕ್ಕಿದೆ, ಮೇ 8ಕ್ಕೆ ಪಂಜಾಬ್ ಕಿಂಗ್ಸ್ ಜೊತೆ ಇದೆ, ಮೇ 11ಕ್ಕೆ GT ಜೊತೆ ಇದೆ, ಅದು ಕೂಡ ಅರುಣ್ ಜೇಟ್ಲಿ ಸ್ಟೇಡಿಯಂ ಅಲ್ಲಿ. ಮೇ 15ಕ್ಕೆ MI ಜೊತೆ ಇದೆ ವಾಂಖೇಡೆ ಸ್ಟೇಡಿಯಂ ಅಲ್ಲಿ. ಇದೊಂಥರ ಡೆಲ್ಲಿಗೆ ಪಿನ್ ಟು ಪಿನ್ ಎಲ್ಲ ಗೊತ್ತಾಗುತ್ತೆ ಯಾವ ರೀತಿ ವಿನ್ ಆಗುತ್ತೆ ಅನ್ನೋದು. ಒಟ್ಟಿನಲ್ಲಿ ಎರಡು ಮ್ಯಾಚ್ ಅಂತೂ 100% ವಿನ್ ಆಗಲೇಬೇಕು DC win qualify ಆಗಲಿಕ್ಕೆ. ಅದೇ ರೀತಿ GT ತೆಗೆದುಕೊಂಡ್ರೆ GT Narendra Modi stadium ಅಲ್ಲಿ, ಅದು ಕೂಡ ಸನ್ರೈಸರ್ಸ್ ಹೈದರಾಬಾದ್ ಜೊತೆಗೆ ಮೇ 2ಕ್ಕೆ. ಮೇ 6ಕ್ಕೆ ವಾಂಖೇಡೆ ಸ್ಟೇಡಿಯಂ ಅಲ್ಲಿ ಇದೆ, ಅದು ಕೂಡ ಮುಂಬೈ ಜೊತೆಗೆ. ಮೇ 11ಕ್ಕೆ ಡೆಲ್ಲಿ ಜೊತೆಗೆ ಅರುಣ್ ಜೇಟ್ಲಿ ಸ್ಟೇಡಿಯಂ ಅಲ್ಲಿ ಇದೆ. ಮೇ 14ಕ್ಕೆ ಲಕ್ನೋ ಸೂಪರ್ ಜೈಂಟ್ಸ್ ಜೊತೆಗೆ ನರೇಂದ್ರ ಮೋದಿ ಸ್ಟೇಡಿಯಂ ಅಲ್ಲಿ ಇದೆ. ಮೇ 18ಕ್ಕೆ ನರೇಂದ್ರ ಮೋದಿ ಸ್ಟೇಡಿಯಂ ಅಲ್ಲಿ ಚೆನ್ನೈ ಸೂಪರ್ ಕಿಂಗ್ಸ್ ಜೊತೆ ಇದೆ ಅಂತಾನೆ ಹೇಳ್ಬೋದಾಗಿದೆ. ಇವಾಗ ಮುಂಬೈ ಇಂಡಿಯನ್ಸ್ ನೋಡ್ತಾ ಇರೋದಾದ್ರೆ ಮುಂಬೈ ಇಂಡಿಯನ್ಸ್ ನಿನ್ನೆ ಮ್ಯಾಚ್ ಅಂತೂ ವಿನ್ ಆಗಿದೆ. ಅದೇ ರೀತಿ ಮೇ 6ಕ್ಕೆ GT ಜೊತೆ ಇದೆ ವಾಂಖೇಡೆ ಸ್ಟೇಡಿಯಂ ಅಲ್ಲಿ. ಮೇ 11ಕ್ಕೆ ಪಂಜಾಬ್ ಕಿಂಗ್ಸ್ ಜೊತೆ ಇದೆ ಹಿಮಾಚಲ್ ಪ್ರದೇಶ್ ಧರ್ಮಶಾಲಾದಲ್ಲಿ. ಅದೇ ರೀತಿಯಾಗಿ ಮೇ 15ಕ್ಕೆ ಇದೆ ಡೆಲ್ಲಿ ಕ್ಯಾಪಿಟಲ್ಸ್ ವಾಂಖೇಡೆ ಸ್ಟೇಡಿಯಂ ಅಲ್ಲಿ ಅಂತಾನೆ ಹೇಳ್ಬೋದಾಗಿದೆ. ನೆಕ್ಸ್ಟ್ ಅಲ್ಲಿ ಪಂಜಾಬ್ ಕಿಂಗ್ಸ್ ಲಕ್ನೋ ಸೂಪರ್ ಜೈಂಟ್ಸ್ ಜೊತೆಗೆ ಮೇ 4ಕ್ಕಿದೆ. ಡೆಲ್ಲಿ ಕ್ಯಾಪಿಟಲ್ಸ್ ಜೊತೆಗೆ ಮೇ 8ಕ್ಕಿದೆ, ಅದು ಕೂಡ ಧರ್ಮಶಾಲಾದಲ್ಲಿ. ಮೇ 11ಕ್ಕೆ ವಾಂಖೇಡೆ ಸ್ಟೇಡಿಯಂ, ಸಾರಿ ಮುಂಬೈ ಇಂಡಿಯನ್ಸ್ ಜೊತೆಗೆ ಧರ್ಮಶಾಲಾದಲ್ಲಿದೆ. ಮೇ 16ಕ್ಕೆ ರಾಜಸ್ಥಾನ್ ರಾಯಲ್ಸ್ಗೆ ಜೈಪುರದಲ್ಲಿ ಆಗ್ತಾ ಇದೆ ಅಂತಾನೆ ಹೇಳ್ಬೋದಾಗಿದೆ. ಇದೊಂಥರ tough to tough. Punjab Kings ಕೂಡ ಎರಡು ವಿನ್ ಆಗ್ಲೇಬೇಕಾಗಿದೆ, ಎರಡು ಅಥವಾ ಒಂದವರೆಗೂ ವಿನ್ ಆಗ್ಬೇಕಾಗಿದೆ ಇನ್ ಕೇಸ್ ಏನಾದ್ರು. ಅದೇ ರೀತಿ ಕೊನೆಯದಾಗಿ ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತೆಗೆದುಕೊಂಡು ನಮ್ಗೆ ನಾಳೆಗೆ ಎಂ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಆಗ್ತಾ ಇದೆ CSK ಜೊತೆಗೆ. ಮೇ 9ಕ್ಕೆ ಎಕ್ನ ಸ್ಟೇಡಿಯಂ ಅಲ್ಲಿ ಆಗ್ತಾ ಇದೆ ಲಕ್ನೋ ಸೂಪರ್ ಜೈಂಟ್ಸ್ ಜೊತೆಗೆ. ಮೇ 13ಕ್ಕೆ ನಮ್ಗೆ ಸನ್ರೈಸರ್ಸ್ ಹೈದರಾಬಾದ್ ಜೊತೆ ಆಗ್ತಿದೆ, ಅದು ಕೂಡ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ. ಮೇ 17ಕ್ಕೆ ನಮ್ಮ RCB ಕೊನೆ ಮ್ಯಾಚ್ ಆಗ್ತಿದೆ, ಅದು ಕೂಡ ಎಂ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಅಂತಾನೆ ಹೇಳ್ಬೋದಾಗಿದೆ. ಇದರಲ್ಲಿ ರಿಮೈನ್ ಆಗಿರುವಂತ ನಮ್ಮ RCB win ಆಗ್ಬೇಕಾಗಿರೋದು ಎರಡು ಮ್ಯಾಚ್, ಯಾವುದೇ ಒಂದು ಎರಡು ಮ್ಯಾಚ್ ನ ಟಾಪ್ 2 ಅಲ್ಲಿ ಫಿನಿಶ್ ಮಾಡ್ಬೇಕಾದ್ರೆ ಮುಂಬೈ ಇಂಡಿಯನ್ಸ್ ಇರುವಂತ ಒಂದು ಮ್ಯಾಚ್ ನ ವಿನ್ ಆದ್ರೆ ಅವ್ರು ಈಸಿಯಾಗಿ ಕ್ವಾಲಿಫೈ ಹೋಗುತ್ತಾರೆ. ನನ್ನ ಪ್ರಕಾರ ಟಾಪ್ 2 ಅಲ್ಲಿ ಫಿನಿಶ್ ಮಾಡಿದ್ರೆ ಸಾಕಾಯ್ತು ನಮ್ಮ ಮುಂಬೈ. ಅದೇ ರೀತಿಯಾಗಿ ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು. ಮುಂಬೈ ಬಂದು ಸಿಕ್ಕಾಪಟ್ಟೆ ಕಷ್ಟ ಇದೆ, ಆದ್ರೂ ಕೂಡ ನಮ್ಗೆ ಬರಲ್ಲ. ಮುಂಬೈ 100% ಕ್ವಾಲಿಫೈ ಆದ ತರುವೆಯ GT, DC ಅದೇ ರೀತಿ ಪಂಜಾಬ್ ಕಿಂಗ್ಸ್ ಈ ಮೂರಲ್ಲಿ ಯಾವ್ದು ಕ್ವಾಲಿಫೈ ಆಗ್ತದೆ ಸೆಕೆಂಡ್ ಟೂ ಸ್ಲಾಟ್ ಅಂತ ನೀವು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ಇದಿಷ್ಟು ಪಾಯಿಂಟ್ಸ್ ಟೇಬಲ್ ಅನಾಲಿಸಿಸ್ ಮತ್ತೆ ಯಾವ್ಯಾವ ಟೀಮ್ಗೆ ಎಷ್ಟು ಮ್ಯಾಚಸ್ಗಳು ರಿಮೈನ್ ಇದೆ, ಯಾರ ಜೊತೆ ಇದೆ ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ನಿಮಗೆ ವಿಡಿಯೋ ಲೈಕ್, ಶೇರ್, ಕಾಮೆಂಟ್ ಮಾಡಿ. ನೀವು ಹೆಚ್ಚಿನ IPL ಇನ್ಫಾರ್ಮೇಷನ್ಗೋಸ್ಕರ ಬೇಗನೆ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.